ಹೋದ ಸೋಮವಾರ ನಮ್ಮ ಮಿನಿಸ್ಟ್ರು K H Muniyappa ಸಾಹೇಬ್ರು ಕರೆದಿದ್ರು. ಸಂಡೇ ಫೋನ್ ಮಾಡಿದ್ರು, ಬೆಳಗ್ಗೆ ಅಷ್ಟೊತ್ತು ಬರೋದು ಹೋಗಿದ್ರು. ಆವಾಗ ಮನೆಯಲ್ಲಿ ಒಂದು ಸ್ವಲ್ಪ ಹೊತ್ತು ಚರ್ಚೆ ಆಯಿತು, ಪಕ್ಷಕ್ಕೆ ಬರಬೇಕು ನೀವು ಅಂತ. ಏನಣ್ಣ ಮತ್ತೆ ನೀವು ಹಿಂಗೆ ಪಕ್ಷಕ್ಕೆ ಕರೀತಾ ಇದ್ದೀರಾ, ನಿಮಗೆ ಸೀಟ್ ಆಗಿಲ್ವಂದು. ಇಲ್ಲಪ್ಪ, ಅದು ಅಲ್ಲಿಂದ ನಮಗೆ ಹೈಕಮಾಂಡ್ ಕೊಟ್ಟರು, ಇಲ್ಲಿ ಲೋಕಲ್ ಪ್ರಾಬ್ಲಮ್ ಆಯಿತು, ಅದು ತಪ್ಪಾಯಿತು, ಆದರೂ ಪಕ್ಷ ಕಟ್ಟಬೇಕು. ಮೊನ್ನೆ ನಮ್ಮ ಅಧ್ಯಕ್ಷರು ಡಿ ಕೆ ಶಿವಕುಮಾರ್ ಅವರೆಲ್ಲ ಮಾತಾಡಿದ್ದಾರೆ, ಹೋದವ್ರನ್ನೆಲ್ಲ ಮತ್ತೆ ಕರ್ಸ್ಕೋಬೇಕು, ನೀವು ಮಾತಾಡಿ ನಾವು ಮಾತಾಡೋ ಅಂತ ಹೇಳಿದ್ದಾರೆ. ಒಂದು ದಿವಸ ಕೂತ್ಕೊಂಡು ಮಾತಾಡೋಣ, ಮತ್ತೆ ಪಕ್ಷ ಬರಬೇಕು, ಪಕ್ಷ ಕಟ್ಟಬೇಕು ಅಂತ ಚರ್ಚೆನೂ ಆಯ್ತು ಅವ್ರ ಮನೆಯಲ್ಲಿ. ಬಟ್ ಅದಕ್ಕೆ ನಾನು ಇಲ್ಲ, ನನ್ನ ಬಿಟ್ಟು ಹೋಗಿದ್ವಿ, ಹಂಗೆ ಬರೋಕ್ಕಾಗಲ್ಲ ಅಂತಲೂ ಹೇಳಿದೆ. ಬಿಟ್ಟಿಲ್ಲ, ಸುಮಾರು ಆಯ್ತು ಹಂಗೆ ಮಾತಾಡ್ಕೊಂಡು ಬಂದ. ಗೊತ್ತಲ್ಲ ರಾಜಕೀಯ ಪ್ರಯಾಣಗಳು ಏನಾದ್ರು ಮಾಡಬೇಕು ಅಂತ. ಇಲ್ಲ, ನಮ್ಮ ಲೋಕಲ್ ಲೀಡರ್ಸ್ ಎಲ್ಲ ಕೂತ್ಕೊಂಡು ಮಾತಾಡಿ ಚರ್ಚೆ ಮಾಡ್ತೀರಣ್ಣ, ಒಂದು ಮೂರು ನಾಲ್ಕು ದಿವಸ ಬಿಟ್ಟು ಬಂದು ಹೇಳ್ತೀನಿ ಅಂತ ಹೇಳ್ಬಿಟ್ಟು ಬಂದ್ವಿ. ಅವ್ರ ಪಕ್ಷ
ಮೈತ್ರಿಯಿಂದ ಬಿಜೆಪಿ ಜೆಡಿಎಸ್ ಮೈತ್ರಿಯಿಂದ ಮುಂದಿನ ಚುನಾವಣೆಗಳು ಜಿಲ್ಲಾ ಪಂಚಾಯತ್ ಇರ್ಬೋದು, ನಗರಸಭೆ ಇರ್ಬೋದು, ತಾಲೂಕ್ ಪಂಚಾಯತ್ ಹೇಗಿರ್ಬೋದು ಅಂತ ನಿಮ್ಮ
ಮುಂದೆ ನೋಡೋಣ ಸರ್, ಇದು ಎಲೆಕ್ಷನ್ ಆದಾಗ ಮುಂದೆ ಏನು ಅಂತ ಎಲ್ಲ ಕೂತ್ಕೊಂಡು ಮಾತಾಡ್ತೀವಲ್ಲ, ಇದನ್ನು ದೇವ್ರು ಒಳ್ಳೇದಾಗುತ್ತೆ, ಒಳ್ಳೇದಾಗುತ್ತೆ ಅಂತ ನನ್ನ ನಂಬಿಕೆ ಇದು, ಗೆಲ್ತೀವಿ ಅಂತ. ಲೋಕಲ್ ಇನ್ನೂ ಟೈಮ್ ಸಿಗುತ್ತಲ್ಲ, ಅವಾಗ ಕೂತ್ಕೊಂಡು ಅವರು ನಾವು ಮಾತಾಡೋಣ. ಲೋಕಲಾಗಿ ಹಿಂಗೆ ಹಿಂಗೆ ಮುಂದುವರ್ಸ್ಕೊಂಡು ಹೋಗೋಣ ಅಂತಲೂ ಆಲ್ರೆಡಿ ಮಾತಾಡ್ತಾ ಇದ್ವಿ. ಮುಂದೆನೂ ಹಂಗೆ ಹೋಗಬೇಕು, ಒಂದು ಎಲೆಕ್ಷನ್ ಹಿಂಗೆ ಮಾಡೋದು, ಇನ್ನೊಂದು ಎಲೆಕ್ಷನ್ ಇನ್ನೊಂದು ಮಾಡಿದ್ರೆ ಡಿಫ್ರೆನ್ಸ್ ಬರುತ್ತೆ, ಕನ್ಫ್ಯೂಸ್ ಆಗ್ತಾರೆ.
ಈಗ ಈಗ ಈ ಎಲೆಕ್ಷನ್ ಮುಗೀತು ಸರ್.
ಹ್ಞೂ
ನೆಕ್ಸ್ಟು ಮೇಯಲ್ಲಿ ಪಶ್ಚಿಮಲ್ಲಿ ಎಲೆಕ್ಷನ್ ಬರುತ್ತೆ.
ಹೌದು,
ಅದಕ್ಕೇನೋ ನೀವು ಆಕಾಂಕ್ಷಿ ಅಂತ ಹೇಳ್ತಾ ಇದ್ದಾರೆ, ನಮಗೇನು ಗೊತ್ತಿಲ್ಲ, ಜನ ಮಾತಾಡ್ಕೊಂತಿದ್ದಾರೆ. ನೀವೇನಾದರೂ ಆಕಾಂಕ್ಷಿನ?
ಕೂತ್ಕೊಂಡು ಮಾತಾಡೋಣ, ಪಕ್ಷದಲ್ಲಿ ಕೂತ್ಕೊಂಡು ಕೊಟ್ಟರೆ ನಿಂತ್ಕೊಳ್ತೀನಿ. ಅದು ಪಕ್ಷ ತೀರ್ಮಾನ ಅಲ್ಲ, ಶಾಸಕರಿದ್ದಾರೆ, ಲೋಕಲ್ ಲೀಡರ್ಸ್ ಇದ್ದಾರೆ, ಅಧ್ಯಕ್ಷರಿದ್ದಾರೆ.
ಹ್ಞೂ ಅಲ್ಲ, ಯಾಕಂದ್ರೆ ಈಗ ಹಾಲಿ ಕಾಡೇನಹಳ್ಳಿ ನಾಗರಾಜ್ ಅವರೇ ಅಭ್ಯರ್ಥಿ ಅಂತ ಇದಾಗ್ತಾ ಇದೆ.
ಹೌದೌದು,
ಅಂಥದ್ರಲ್ಲಿ ನಿಮ್ಮ ಹೆಸರು ಕೇಳಿ ಬರ್ತಾ ಇದೆ.
ಅವ್ರಿಗೂ ಆಸೆ ಇದೆ, ನಮಗೂ ಆಸೆ ಇದೆ, ಪಕ್ಷದಲ್ಲಿ ಕೊಟ್ಟರೆ ನಾನು ನಿಂತ್ಕೊಳ್ತೀನಿ ಅಂತ. ಅದು ಪಕ್ಷ ತೀರ್ಮಾನ ಮಾಡುತ್ತೆ. ಇಲ್ಲ ನಾನಾ ನಾಗರಾಜಣ್ಣ, ಇನ್ನೊಬ್ಬರ ಯಾರೊಬ್ರು ಯಾರೋ ಒಬ್ರು ಹಾಂ ಇನ್ನೂ ಇಲ್ಲ.
ಏನೋ ಚರ್ಚೆ ಆಯ್ತಾ ಸರ್? ಚರ್ಚೆ ಆಗಿದೆ. ಹ್ಞೂ ಅದು ನೀವು ಹೇಳಿದ್ರೆ ನಿಮ್ಮ ಆಸೆ
ಈ ನಮ್ಮನ್ನು ಯಾರು ಕೇಳಿಲ್ಲ. ಈಗ ನಿಮ್ಗೆ ಮಾಹಿತಿ ಇದೆಯಲ್ಲ, ನೀವು ಕೇಳಿದ್ರು ಅದಕ್ಕೆ ಉತ್ತರ ಕೊಡ್ತಾ ಇದ್ದೀವಿ.
ಅಲ್ಲ, ಮಾತಾಡ್ಕೊಂತ ಇದ್ರೆ ಅದಕ್ಕೆ
ಇರ್ಬೋದು ಜನಗೆ, ಅದು ಮಾಮೂಲಿನೇ.
ಯಾಕಂದ್ರೆ ಇದು ಈಗ ಇಪ್ಪತ್ತಾರಕ್ಕೆ ಎಲೆಕ್ಷನ್ ಮುಗಿದೋಗುತ್ತೆ, ನೆಕ್ಸ್ಟ್ ತಿಂಗಳೇ ಎಲೆಕ್ಷನ್ ಇರೋದ್ರಿಂದ ಏನಾದರೂ ಸಿದ್ಧತೆಗಳೇನಾದ್ರು ಇದೆಯಾ ಅಂತ.
ಹೌದೌದು, ಹ್ಞೂ
ಯಾಕಂದ್ರೆ ನೀವು ಇಲ್ಲಿ ಡೇರಿ ಅಧ್ಯಕ್ಷ ಇದ್ದೀರಾ, ನಿಮ್ಮ ಮೂರು ಡೇರಿ ಅಧ್ಯಕ್ಷ, ಅದಕ್ಕೆ
ಹೌದು ಸರ್. ಬಂದಾಗ ಚುನಾವಣೆ ಬಂದಾಗ ಕೂತ್ಕೊಂಡು ಮಾತಾಡ್ತೀವಿ ಪಕ್ಷದವ್ರು ನಾವು.
ನೀವು ಎಷ್ಟು ವರ್ಷದಿಂದ ಚ ಅಧ್ಯಕ್ಷರಾಗಿದ್ದೀರಾ ಸರ್ ಡೇರಿಗೆ?